ನಮಸ್ಕಾರ ಮಂಜುನಾಥ್ ಅವರಿಗೆ.
ನಮಸ್ಕಾರ.
ನಮ್ಮ ಮನದಾಳದ ಮಾತಿನ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಸುಸ್ವಾಗತ. ನಾವು ನೀವು ಬಹಳ ವರ್ಷಗಳಿಂದ ಸ್ನೇಹಿತರಾಗಿದ್ದರೂ ಕೂಡ ನಮ್ಗೆ ತುಂಬ ಜನರ ಸ್ನೇಹಿತರದ್ದು ಪರಿಚಯ ಇರುತ್ತೆ ಅಷ್ಟೇ, ಆದರೆ ಅವರು ಹಿನ್ನೆಲೆ ಗೊತ್ತಿರಲ್ಲ. ನಾನು ಅದ್ರ ಮೂಲಕ ಎಲ್ರಿಗೂ ಗೊತ್ತಾಗಲಿ, ನನಗೂ ಫಸ್ಟ್ ನನಗೂ ಮೊದಲು ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಕೇಳ್ತಾ ಇದ್ದೀನಿ. ನಿಮಗೆ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು. ನಾವು ಬೆಂಗಳೂರಲ್ಲಿ ಆಡುಗೋಡಿ ಅನ್ನೋ ಒಂದು ಜಾಗದಲ್ಲಿ ಒಂದು ಬಾಡಿಗೆ ಮನೇಲಿದ್ವಿ. ನನ್ನ ಓದು, ಶಾಲೆ, ಅಭ್ಯಾಸ, ಬಾಲ್ಯ ಎಲ್ಲವೂ ಬೆಂಗಳೂರೇ. ಹಾಗೆ ನೋಡಿದ್ರೆ ಊರಲ್ಲಿ ನಮ್ಮದು ಅಂತ ಹೇಳ್ಕೊಳ್ಳುವಂಥದ್ದು ಏನೂ ಇಲ್ಲ. ಊರಿಗೆ ಹಾಗಾಗಿ ಆಗಾಗ ಹೋಗಿ ಬರ್ತಾ ಇರ್ತೇವೆ. ಆದರೆ ಬೆಂಗಳೂರೇ ನನ್ನ ಊರಾಗಿ ಇತ್ತು. ಯಾಕಿತ್ತು ಅಂತಂದ್ರೆ ಈಗ ನಾನು ಬೆಂಗಳೂರಿನಲ್ಲಿ ಇಲ್ಲ, ಅದು ಆಮೇಲೆ ಹೇಳ್ತೇನೆ. ಬೀದಿ ನಾಟಕ ಶಿಬಿರ ಅಂತ. ಸರ್, ಇದೇನಿದು ಬೀದಿ ನಾಟಕ? ಇದುವರೆಗೂ ಕೇಳೇ ಇಲ್ವಲ್ಲ, ಈ ಥರದ್ದೊಂದು ನಾಟಕ ಇದೆಯಾ, ಈ ಥರದ್ದು ಒಂದು ಪ್ರಕಾರ ಇದೆಯಾ, ಒಟ್ಟು ನಾಟಕ ಅಂತ ಅಂತಲ್ಲ, ಇದು ಏನಿದು ನೋಡ್ಬಿಡೋಣ ಅಂಥೇಳಿ ಸುಮಕಕ್ಕೆ ಬಂದಿದ್ದೀರಾ ಅಂತ ಕೇಳಿದ್ರು. ಹೌದು ಅಂದೆ. ಮತ್ತೆ ಇಲ್ಲಿ ಯಾಕೆ ನಿಂತಿದ್ದೀರಿ, ಒಳಗೋಗ್ರಿ ಅಂತಂದ್ರು. ನಾನು ಸೀದಾ ಒಳಗೋದೆ. ಅಲ್ಲಿ ನನ್ನನ್ನು ಮಾತಾಡಿಸಿದವರು ಜಯತೀರ್ಥ. ಮೊದಲ ಸಾರಿ ಅನ್ಸಿದ್ದು, ಯೂನಿವರ್ಸಿಟಿಗಳಲ್ಲಿ ಕಲಿಯುವಂಥದ್ದು ಏನು ಇಲ್ಲ ಅಂತ ಇಡೀ ತಂಡವನ್ನ ಎಸ್ಪೆಷಲಿ ನನ್ನನ್ನ ಜಯತೀರ್ಥ ಅವ್ರನ್ನ ಹಿಡ್ಕೊಂಡು ಹೊಡೆದಿದ್ದುಂಟು ಜನ. ಬೀದಿ ನಾಟಕ, ಏ ನೀನು ನೀನಾಸಂಗೆ ಹೋಗ್ಬಿಡೋ ಅಂದ್ರು. ಏನದು ನೀನಾಸಂ ಅಂತ ಕೇಳಿದೆ. ನಾನು ಮನೆಯಿಂದ ಬನಶಂಕರಿ ಕಡೆಗೆ ಬಸ್ಸಲ್ಲಿ ಹೋಗುವಾಗ ಒಬ್ಬ ಹುಡುಗ ಟಿಕೆಟ್ ಕೊಡ್ತಾ ಇದ್ದ. ಒಬ್ಬ ಹುಡುಗ ಅಂದ್ರೆ ಅವನಿಗೆ ಒಂದು 20-21 ವರ್ಷ ವಯಸ್ಸಾಗಿತ್ತು. ಸಾರ್ ನಾನು ಸಾರ್ ಮರ್ತ್ಬಿಟ್ರಾ ಸಾರ್? ಯಾರಪ್ಪ ಗೊತ್ತಾಗ್ಲಿಲ್ಲ. ಸಾರ್ ನೀವು ನಮ್ಗೆ ಪಾಠ ಮಾಡ್ತಾ ಇದ್ರಲ್ಲ ಸಾರ್, ಎಲ್ಲಿ ಜೈಲಿಗೆ ಬಂದು ಸರ್, ಅವನು ಸರ್ ನಾನು. ಓ ಹೌದೇನೋ, ಬಹಳ ಸಂತೋಷ ಕಣಪ್ಪ. ನಾನು ಶಿವಕುಮಾರ್ ರಂಗ ಪ್ರಯೋಗ ಶಾಲೆ ಶುರುವಾದ ದಿನ ನಾನು ಅಲ್ಲಿದ್ದನಾದ್ರಿಂದ ಈ ರಾಜಕೀಯ ಹಿನ್ನೆಲೆಯಲ್ಲಿ ಏನೇನೆಲ್ಲ ಆಗ್ತದೆ ಅಂತ ನಾನು ಹೇಳ್ತಾ ಇರೋದು. ನಾನು ಸ್ಟೂಡೆಂಟ್ ಆಗಿದ್ದಾಗ ನೀನಾಸಂನಲ್ಲಿ ನೋಡಿದ ಜಂಬೆ ಸರಿಗೂ, ಸಾಣೆಯಲ್ಲಿ ಇಲ್ಲಿ ನಾನು ಟೀಚರ್ ಆಗಿದ್ದಾಗ ಕಂಡಂಥ ಜಂಬೆ ಸರಿಗೂ ಬಹಳಷ್ಟು ವ್ಯತ್ಯಾಸಗಳಿತ್ತು. ಅಂದರೆ ವ್ಯತ್ಯಾಸ ಆಗಬಾರ್ದು ಅಂತಲ್ಲ, ನಾವು ಕಂಡಂತಹ ನಿಜವಾಗ್ಲೂ ಕನ್ನಡ ರಂಗಭೂಮಿನಲ್ಲಿ ನಾವು ಯಾರು ರಂಗಭೂಮಿ ವಿದ್ಯಾರ್ಥಿಗಳು ಎರಡು ಎಕ್ಸ್ಟ್ರೀಮ್ಗಳನ್ನು ನೋಡಬೇಕು ಅಂದರೆ ಇವೆರಡೇ ಉದಾಹರಣೆಗಳು ಸಾಕು. ಒಂದು ಜಂಬೆ, ಇನ್ನೊಂದು ರಘುನಂದನ್.
ನಮಸ್ಕಾರ ಮಂಜುನಾಥ್ ಅವರಿಗೆ.
ನಮಸ್ಕಾರ.
ನಮ್ಮ ಮನದಾಳದ ಮಾತಿನ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಸುಸ್ವಾಗತ.
ಧನ್ಯವಾದಗಳು.
ನಾನು ನಮ್ಮ ತಂದೆಯವರಿಂದ ನಾನು ಹೇಳ್ಬೇಕಾಗತ್ತೆ. ನಮ್ಮ ಮೂಲ ಹಾವೇರಿ, ನಮ್ಮ ತಂದೆಯವ್ರದ್ದು ಹಾವೇರಿ. ಅವರು ಅವರ 10ನೇ ತರಗತಿನಲ್ಲಿ ಫೇಲ್ ಆಗಿ ಬೆಂಗಳೂರಿಗೆ ಬಂದು ಬದುಕು ಕಟ್ಕೊಂಡವರು. ಅಲ್ಲಿಂದ ಆಚೆಗೆ ಅವರು ಇಲ್ಲೇ ಬೆಂಗಳೂರಿಗೆ ಬಂದು ಒಂದಷ್ಟು ಏನೇನೋ ಕೆಲಸಗಳನ್ನು ಮಾಡಿಕೊಂಡು ಇಲ್ಲೇ ಒಂದು ಬಾಡಿಗೆ ಮನೆಯಲ್ಲಿ ಇದ್ಕೊಂಡು ಒಟ್ಟು ಅವರ ಕಾಲ ಮೇಲೆ ಅವ್ರು ನಿಂತ್ಕೊಂಡ್ರು. ಅದಾದ್ಮೇಲೆ ಅವರಿಗೆ ಮದುವೆ ಆಯಿತು. ಮದುವೆ ಆದ್ಮೇಲೆ ಸಂಸಾರನ ಇಲ್ಲೇ ಬೆಂಗಳೂರಿಗೆ ಕರ್ಕೊಂಡು ಬಂದು ವಾಸ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ನಾವು ಬೆಂಗಳೂರಲ್ಲಿ ಆಡುಗೋಡಿ ಅನ್ನೋ ಒಂದು ಜಾಗದಲ್ಲಿ ಒಂದು ಬಾಡಿಗೆ ಮನೇಲಿದ್ವಿ. ನನ್ನ ಓದು, ಶಾಲೆ, ಅಭ್ಯಾಸ, ಬಾಲ್ಯ ಎಲ್ಲವೂ ಬೆಂಗಳೂರೇ. ಹಾಗೆ ನೋಡಿದ್ರೆ ಊರಲ್ಲಿ ನಮ್ಮದು ಅಂತ ಹೇಳ್ಕೊಳ್ಳುವಂಥದ್ದು ಏನೂ ಇಲ್ಲ. ಊರಿಗೆ ಹಾಗಾಗಿ ಆಗಾಗ ಹೋಗಿ ಬರ್ತಾ ಇರ್ತೇವೆ. ಆದರೆ ಬೆಂಗಳೂರೇ ನನ್ನ ಊರಾಗಿ ಇತ್ತು. ಯಾಕಿತ್ತು ಅಂತಂದ್ರೆ ಈಗ ನಾನು ಬೆಂಗಳೂರಿನಲ್ಲಿ ಇಲ್ಲ, ಅದು ಆಮೇಲೆ ಹೇಳ್ತೇನೆ. ಹೀಗೆ ಓದುವಾಗ ನಾನು ಒಂದು ಕ್ರಿಶ್ಚಿಯನ್ ಶಾಲೆಯಲ್ಲಿ ಓದಿದ್ದು, ಕ್ರಿಸ್ತ ವಿದ್ಯಾಲಯ ಅಂತ. ಅದು ಬಹಳ ಒಳ್ಳೆಯ ಶಾಲೆ ಅದು. ಆಗ ನಾವು ಓದುವಾಗ ಆ ಶಾಲೆಯ ಸುತ್ತ ಗಿಡಮರಗಳು, ಬಂಡೆಗಳು ಎಲ್ಲವೂ ಇತ್ತು, ಚೆನ್ನಾಗಿತ್ತು. ಅಲ್ಲಿ ನನ್ನ ವಿದ್ಯಾಭ್ಯಾಸ ಆಯಿತು. ನಾವು ಮೂರು ಜನ ಅಣ್ಣ ತಮ್ಮಂದ್ರು. ನನ್ನ ಅಣ್ಣ ಚಿದಾನಂದ ಅಂತ, ನನ್ನ ತಮ್ಮ ಮೌನೇಶ್ ಅಂತ. ನಾವು ಮೂರು ಜನ ಅಲ್ಲೇ ಓದಿದ್ದು. ಈ ಬಾಲ್ಯದಿಂದಲೇ ಈ ಎಲ್ಲ ಮಕ್ಕಳ ಹಾಗೆ ನನಗೂ ಈ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಆಸಕ್ತಿ ಇತ್ತು. ನಾನು 4ನೇ ತರಗತಿ ಇದ್ದಾಗ ನಾನು ಹಾಡ್ತಿದ್ದೆ. ಎಷ್ಟರ ಮಟ್ಟಿಗೆ ಹಾಡ್ತಿದ್ದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಆದರೆ ನನ್ನ ಹಾಡುವಿಕೆಯನ್ನ ಗುರುತಿಸಿ ಇವನು ಹಾಡ್ತಾನೆ ಅಂತೇಳಿ ನಮ್ಮ ಟೀಚರ್ ಒಬ್ರು ನನ್ನ ಕೈಲಿ ಹಾಡು ಹೇಳಿಸಿದ್ರು. ಈ ಆಗೆಲ್ಲ ಈ ಕ್ಯಾಸೆಟ್ಗಳಲ್ಲಿ ಈ ಉತ್ತರ ಕರ್ನಾಟಕದ ಜನಪದ ಗೀತೆಗಳು ಬರೋದು. ಅದನ್ನ ಜನಪದ ಗೀತೆ ಅಂತ ನಾನು ಕರೀಲಿಕ್ಕೆ ಈಗ ಇಷ್ಟಪಡೋದಿಲ್ಲ. ಆಗ ಅದು ಜನಪದ ಗೀತೆಗಳದು. ಅದು ಒಂದ್ಯಾವ್ದೋ ಬಹಳ ಅಂತ ಏನ್ ಹೇಳ್ಬೋದು, ಅದನ್ನ ಸದಭಿರುಚಿ ಅಂತಲೂ ಹೇಳಕ್ಕಾಗಲ್ಲ. ಆದ್ರೆ ಅವಾಗ ನಮಗ್ ಅದೇನು ಗೊತ್ತಿರ್ಲಿಲ್ಲ. ಈ ಮುದುಕಿ ಹೆಂಗೆ ಮುಸುಕು ಹಾಕೊಂಡು ಮ್ಯಾಗ ಒಂದು ಕಂಬಳಿ ಹೊತ್ಕೊಂಡಂತ ಒಂದು ಹಾಡಿತ್ತು, ಅದನ್ನ ನಾನು ತುಂಬಾ ಹಾಡ್ತಿದ್ದೆ. ಅದು ಏನೋ ಗೊತ್ತಿಲ್ಲ, ಆ ಹಾಡು ನಮ್ಮ ಟೀಚರ್ ಕಿವಿಗೂ ಬಿದ್ದು ಅದನ್ನ ನಾನು ಶಾಲೆಯಲ್ಲಿ ಹಾಡೋಂಗಾಗೋಯ್ತು. ಏ ಇವನು ಹಾಡ್ತಾನೆ ಅಂತ ಆಯ್ತು. ಆದರೆ ನನ್ನ ಅಭಿರುಚಿಯನ್ನ ಬದಲಾಯಿಸಿದವರು ಅವರು. ಅಂದ್ರೆ ಹಾಡು ಹೇಗಿರುತ್ತೆ ಅನ್ನೋದನ್ನ ಹೇಳ್ಕೊಟ್ಟವ್ರು ಅವರು. ಹಾಗಂತ ಏನು ತುಂಬಾ ಶಾಸ್ತ್ರೀಯವಾಗಿ ಏನಲ್ಲ.
ಹಾಗೆ ನನ್ನೊಳಗಿದ್ದ ಒಬ್ಬ ಏನಂತಾರೆ ಅದು ಕಲೆಯೋ ಕಲಾವಿದನೋ ಎಂಥದೋ ಗೊತ್ತಿಲ್ಲ, ಅದು ಯಾವುದೂ ಗೊತ್ತಿಲ್ಲ ನನಗೆ. ಒಟ್ಟು ನನ್ನನ್ನು ಹಾಡಲಿಕ್ಕೆ ಹಚ್ಚಿದವರು ಅವರು. ಈ ಹಾಡೋದು ಹೇಗೆ ಬಂತು ಅಂತಂದ್ರೆ, ನಮ್ಮ ತಂದೆ ಹಾಡ್ತಿದ್ರು, ಅವರು ತುಂಬಾ ಚೆನ್ನಾಗಿ ಹಾಡ್ತಿದ್ರು. ಜೊತೆಗೆ ಅವರು ನಾಟಕಗಳಲ್ಲಿ ಅಭಿನಯಿಸ್ತಿದ್ರು. ಬೆಂಗಳೂರಲ್ಲಿ ಸುಮಾರಷ್ಟು ಏನದು ಆಗ ಊರಿನಲ್ಲೇ ಒಂದಷ್ಟು ಜನ ಸೇರ್ಕೊಂಡು ನಾಟಕ ಮಾಡುವಂಥ ಒಂದು ಪದ್ಧತಿ ಇತ್ತು. ಅವರು ಹಾಡ್ತಿದ್ರು, ಜೊತೆಗೆ ಹಾರ್ಮೋನಿಯಂ ಎಲ್ಲ ನುಡಿಸ್ತಿದ್ರು. ಹಾಗಂತ ಅವ್ರು ಹಾಡ್ತಿದ್ರು ಅಂತ ನಾನು ಹಾಡ್ದೆ ಅಂತಲ್ಲ, ಅವರು ಯಾವಾಗೋ ಹಾಡ್ತಾ ಇದ್ದಿದ್ದೆಲ್ಲ ಕಿವಿಗೆ ಬೀಳ್ತಾ ಇತ್ತು. ಇವಾಗಿನ ಹಾಗೆ ಆಗ ಏನದು ಟೇಪ್ ರೆಕಾರ್ಡರ್ ಆಗ್ಲಿ, ಇದ್ದದ್ದು ಒಂದು ರೇಡಿಯೋ, ಆ ರೇಡಿಯೋನು ನಮ್ಮ ಮನೇಲಿ ಏನು ಇರ್ಲಿಲ್ಲ. ಆದ್ರೆ ಅಪ್ಪ ಆಗಾಗ ಹಾಡ್ತಾ ಇದ್ದಿದ್ದನ್ನು ಕೇಳಿ ನಮಗೂ ಹಾಡ್ಬೇಕು ಅನಿಸ್ತಾ ಇತ್ತು, ಹಾಡ್ತಿದ್ದೆ ಅಷ್ಟೆ. ಅದಾದ ನಂತರ ಇದು ನಾನು 7ನೇ ತರಗತಿಗೆ ಬಂದಾಗ ಇನ್ನೊಬ್ರು ಟೀಚರ್ ಬಂದರು, ನಾರಾಯಣಿ ಅಂತ, ನಾರಾಯಣಿ ಭಟ್ ಅಂತೇಳಿ. ಅವರು ಅಷ್ಟರಲ್ಲಾಗ್ಲೇ ನಾನು ಈ ಡಾನ್ಸ್ಗಳೆಲ್ಲ ತುಂಬ ಮಾಡ್ತಿದ್ದೆ, ಗ್ರೂಪ್ ಡ್ಯಾನ್ಸ್ಗಳನ್ನೆಲ್ಲ ಮಾಡ್ತಿದ್ದೆ. ಶಾಲೆಯಲ್ಲಿ ಸಹಜ ಅಲ್ಲ ಅದು, ಪ್ರತಿಭೆ ಕಾರಂಜಿ ಅದು ಇದು ಟ್ಯಾಲೆಂಟ್ಸ್ ಡೇ ಅಂತೆಲ್ಲ ಏನೇನೋ ಮಾಡ್ತಿದ್ರು, ಅದರಲ್ಲೆಲ್ಲ ಮಾಡ್ತಿದ್ದೆ ನಾನು. ನಾನು ಡ್ಯಾನ್ಸ್ ಮಾಡಬಲ್ಲೆ ಅಂತ ನನ್ನನ್ನು ಗುರುತಿಸಿದ್ದು ಅವರು. ಹಾಗಾಗಿ ನಮ್ಮ ಒಂದಷ್ಟು ಜನ ಸ್ನೇಹಿತರನ್ನೆಲ್ಲ ಸೇರಿಸ್ಕೊಂಡು ಅವರು ಭರತನಾಟ್ಯ ಟೀಚರು ಮೂಲತಃ, ಅವ್ರು ನನಗೆ ಭರತನಾಟ್ಯವನ್ನ ಹೇಳ್ಕೊಟ್ರು. ಹೇಳ್ಕೊಟ್ರು ಅಂತಂದ್ರೆ ನಾವೇನು ಪೂರ್ತಿ ಕಲೀಲಿಲ್ಲ. ಅದನ್ನ ಹೈಸ್ಕೂಲು 8ನೇ ಕ್ಲಾಸ್ ತನಕ ಕಲ್ತ್ವಿ. ಒಂದೂವರೆ ವರ್ಷ ಕಲಿತೆ, ಅಂದ್ರೆ ಜೂನಿಯರ್ ಆಗುವಷ್ಟು ಕಲಿತೆ. ಆದ್ರೆ ಜೂನಿಯರ್ ಎಕ್ಸಾಮ್ ಬರೀಲಿಲ್ಲ. ನಾವು ಹೈಸ್ಕೂಲ್ಗೆ ಹೋದ್ಮೇಲೆ ಅವ್ರು ನಮಗೆ ಪಾಠ ಮಾಡಿ ಹೈಸ್ಕೂಲಿಗೆ ಬರಲಿಲ್ಲ, ಅವರು 7thವರೆಗೂ ಮಾತ್ರ ಇದ್ರು. ಆದರೆ ಅವರ ಎಲ್ಲ ಪ್ರೋಗ್ರಾಮ್ಗಳಲ್ಲೂ ನಾನು ಇರ್ತಿದ್ದೆ. ನನಗೆ ಆ ರೀತಿಯ ಒಂದು ಸಂಸ್ಕಾರ ಕೊಟ್ಟವರು ಅವರು. ಮತ್ತು ಈಗಲೂ ಸಹ ಅವರ ನನ್ನ ಸಂಬಂಧ ಹಾಗೇ ಇದೆ, ತಾಯಿ ಮಗನ ಸಂಬಂಧ ಹೇಗಿದೆಯೋ ಹಾಗೇ ಇದೆ. ಅದಲ್ಲದೆ ನನ್ನ ಹೆಂಡತಿಗೂ ಅವರು 6 ತಿಂಗಳು ಭರತನಾಟ್ಯವನ್ನು ಹೇಳ್ಕೊಟ್ರು. ಅದು ಒಂದು 10 ವರ್ಷಗಳ ಹಿಂದೆ. ಹಾಗೆ ಬೆಳೀತಾ ಬಂತು. ಆಮೇಲೆ ಈ ಎಲ್ಲ ಸಂಸ್ಕಾರಗಳಿಂದ ನಾನೇ ಒಂದು ಯಾವುದಾದ್ರೂ ಹಾಡಿಗೋ ಅಥವಾ ಇನ್ನೊಂದಕ್ಕೋ ನಾನೇ ನೃತ್ಯ ಸಂಯೋಜನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ನಾ ಏನೇ ಫಂಕ್ಷನ್ ಇರಲಿ ಶಾಲೆಯಲ್ಲಿ ನನ್ನನ್ನು ಕರೆಯೋರು. ನನ್ನನ್ನು ಕರೆಯೋರು ಅಂತಂದ್ರೆ ನನ್ನ ಜೊತೆಗೆ ಒಂದು 4-5 ಜನ ಹುಡುಗರಿದ್ರು. ನಾನೇ ಹಾಡು ಸೆಲೆಕ್ಟ್ ಮಾಡ್ತಿದ್ದೆ, ನಾನೇ ಹೇಳ್ಕೊಡ್ತಿದ್ದೆ. ಹಾಗಾಗಿ ಶಾಲೆಯಲ್ಲಿ ಒಂದು ರೀತಿ ಓದುವುದರಲ್ಲೂ ಮತ್ತು ಸಾಂಸ್ಕೃತಿಕ ವಿಷಯಗಳಲ್ಲೂ ನಾನು ತಕ್ಕ ಮಟ್ಟಿಗೆ ಚೆನ್ನಾಗೇ ಇದ್ದೆ. ಹಾಗೆ ಇನ್ನೊಂಥರ ಹೇಳಕ್ ಹೋದ್ರೆ ನಾನು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದೆ. ಹೀಗೆ ನನ್ನ ಸಾಂಸ್ಕೃತಿಕ ವಲಯದ ವಲಯದಲ್ಲಿ ನನ್ನ ಪ್ರವೇಶ ಆಯಿತು. ಹೀಗಿರುವಾಗಲೇ 9ನೇ ಕ್ಲಾಸ್ನಲ್ಲಿ ನಮ್ಮ ತಂದೆಯವರು ತೀರ್ಕೊಂಡ್ರು. ನಮ್ಮ ತಂದೆ ಆಗ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಗಾರ್ಡ್ ಆಗಿ ಕೆಲಸ ಮಾಡ್ತಾಯಿದ್ರು. ಒಂದು ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಈ ಅಲ್ಲಿವರೆಗೂ ಇದ್ದ ನನ್ನ ಜೀವನದ ಶೈಲಿಗೂ ಅದಾದ ನಂತರದ ಬದಲಾವಣೆಗಳಿಗೂ ನನ್ನನ್ನು ಒಂದು ಬೇರೆ ಥರ ಆಲೋಚನೆ ಮಾಡಲಿಕ್ಕೆ ಶುರುವಿಟ್ಕೊಳ್ತು. ಕಾರಣ ಇಷ್ಟೇ, ನನಗೆ ಅಲ್ಲಿವರೆಗೂ ಸಾವು ಅಂದ್ರೆ ಏನು ಅನ್ನೋದು ಗೊತ್ತಿರಲಿಲ್ಲ. ಮತ್ತು ಆ ವಯಸ್ಸು ಗೊತ್ತಿಲ್ಲ ಅದು ಏನಂತ. ಒಟ್ಟು ಆ ಸಮಯದಲ್ಲಿ ನನ್ನ ತಂದೆ ಸತ್ತಾಗ ನನಗೆ ಅಳುನೇ ಬಂದಿರಲಿಲ್ಲ, ನಾನು ಅಳ್ಳೇ ಇಲ್ಲ ಆಗ. ಈಗಲೂ ಸಹ ನನಗೆ ಅದೇನು ಅನ್ಸೋದೇ ಇಲ್ಲ. ಆದರೆ ಆ ವಿಷಯ ನನ್ನನ್ನು ಬಹಳ ಗಾಢವಾಗಿ ಕಾಡೋಕೆ ಶುರುವಾಯಿತು. ಅಂದರೆ ಅಲ್ಲಿಂದ ಆಚೆಗೆ ನಾನು ಸಾವಿನ ಬಗ್ಗೆ ಬಹಳ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ನಮ್ಮದೊಂದು ಸ್ವಂತ ಮನೆ ಇತ್ತು ಬೆಂಗಳೂರಿನಲ್ಲಿ. ಸ್ವಂತ ಮನೆ ಮಾಡಿದ್ರು ನಮ್ಮ ತಂದೆ. ನಮ್ಮ ತಂದೆ ಊಟಕ್ಕೆ ವಾಸಕ್ಕೆ ಯಾವ ತೊಂದರೆಯೂ ಮಾಡದ ಹಾಗೆ ನಮ್ಮನ್ನ ಬಿಟ್ಟು ಹೋಗಿದ್ರು. ಅಂದರೆ ಯಾರ ಮುಂದೆನೂ ನಾವು ಕೈ ಚಾಚಲಿಲ್ಲ. ಆದರೆ ಬದುಕ್ಸಾಗಬೇಕಲ್ಲ. 9ನೇ ಕ್ಲಾಸಿನ ನಂತರ ನಾನು ನನ್ನ ಓದಿಗೆ, ನನ್ನ ಖರ್ಚಿಗೆ ನಾನೇ ಸಂಪಾದನೆ ಮಾಡ್ಲಿಕ್ಕೆ ಶುರು ಮಾಡಿದೆ. 9ನೇ ಕ್ಲಾಸಲ್ಲಿ ನಾನು ನನ್ನ ಸ್ನೇಹಿತರೆಲ್ಲ ಸೇರಿಕೊಂಡು ಈ ಈ ಮಿಷಿನರಿಗಳು ಬರೋದು, ಈ ಎಂಥದ್ದು ಗಾಡಿಗಳ ಸಣ್ಣ ಸಣ್ಣ ಮಿಷಿನರ್ಸ್ ಬರೋದು, ಅದನ್ನು ಫೈಲ್ ಮಾಡ್ಲಿಕ್ಕೆ ಹೋಗ್ತಿದ್ವಿ. ಅದು ಹೆಂಗೆ ಅಂತಂದರೆ ಒಂದು ಗಂಟೆಗೆ ಇಷ್ಟು ರೂಪಾಯಿ ಅಂತ ಕೊಡೋರು. ಒಂದು ಗಂಟೆಗೆ 3 ರೂಪಾಯಿ. ಆ ರೀತಿ 3 ಗಂಟೆ ಕೆಲಸ ಮಾಡ್ತಿದ್ವಿ. 9 ರೂಪಾಯಿ ಬರೋದು ತಿಂಗಳಿಗೆ. ಅದು ಮೂರು ಮೂರ್ಲಿ 9, 90 ರೂಪಾಯಿ ಏನೋ ಆಗೋದು. ಅಲ್ಲ, 90 ಅಲ್ಲ, ಜಾಸ್ತಿ ಆಗೋದು.
9 ಮೂರ್ಲಿ 27.
27, 270 ರೂಪಾಯಿ, ಹತ್ತತ್ರ 300 ರೂಪಾಯಿ ಸಂಪಾದನೆ ಆಗೋದು. ಅದು ನಮ್ಮ ಮನೆಯಲ್ಲಿ ಒಂದು ತಿಂಗಳ ಹಾಲಿನ ಖರ್ಚಿಗೋ ಇನ್ನೊಂದು ಖರ್ಚಿಗೋ ಆಗ್ತಿತ್ತು. ಹಾಗೆ ತಂದು ನಾನೇ ಇಟ್ಕೊಳ್ತಾ ಇರಲಿಲ್ಲ, ನಮ್ಮ ತಾಯಿ ಕೊಟ್ಬಿಡ್ತಿದ್ದೆ. ಅದನ್ನು ಮಾಡಿದ್ದೇನೆ. ಅದ ನಂತರ ಇನ್ನೊಂದು ಯಾವುದೋ ಇಂಜಿನಿಯರಿಂಗ್ ವರ್ಕ್ಸ್ ಇತ್ತು, ಲೇತ್ಗಳಲ್ಲಿ ಕೆಲಸ ಮಾಡೋದು, ಅಲ್ಲಿ ಮಾಡಿದ್ದೇನೆ. ಆಮೇಲೆ ಒಂದೆರಡು ದಿನ ಪೇಪರ್ ಹಾಕಿದ್ದು ಉಂಟು. ಆಮೇಲೆ ಹೀಗೆ ಹೋಗ್ತಾ ಇಲ್ಲಿ ನಾನು ಮೆಡಿಕಲ್ ಶಾಪ್ಗಳಲ್ಲೂ ಕೆಲಸ ಮಾಡಿದ್ದೇನೆ. ಸುಮಾರು ವರ್ಷ ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡಿದ್ದೆ. ಹಾಗೆ ಬೇರೆ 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 ರೀತಿಯ ಕೆಲಸಗಳನ್ನು ಮಾಡ್ಕೊಂಡೇ ನನ್ನ ಓದು, ನನ್ನ ಕಾಲೇಜಿಗೆ ಬೇಕಾಗುವಂತಹ ಸಾಮಗ್ರಿಗಳು ಮತ್ತು ಫೀಸು ಅಪ್ ಟು ಡಿಗ್ರಿವರೆಗೂ ನಾನೇ ಭರಿಸ್ಕೊಳ್ತಾ ಬಂದೆ. ಈ 10th ಆದಮೇಲೆ ನಮ್ಮ ತಂದೆಯವರಿಗೆ ನಾನು ಡಾಕ್ಟರ್ ಆಗಬೇಕು ಅನ್ನೋದು ಬಹಳ ಆಸೆ ಇತ್ತು. ಹಾಗೆ ನಾನು ಚೆನ್ನಾಗಿ ಓದ್ತಾ ಇದ್ದೆ.
10ನೇ ಕ್ಲಾಸಿನ ನಂತರ ನಾನು ಸೈನ್ಸ್ ತಗೊಂಡೆ. ಸೈನ್ಸ್ ತಗೊಂಡೆ ಅಂತಂದರೆ ನನಗೇನು ಯಾವುದೋ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ಬಿಡ್ತು ಅಂತಲೂ ಅಲ್ಲ, ಯಾವುದೋ ಒಂದು ಸಾಮಾನ್ಯ ದರ್ಜೆಯ ಕಾಲೇಜಲ್ಲಿ ನಾನು ಸೇರಿಕೊಂಡೆ. ನಾವಿದ್ದದ್ದೇ 5 ಜನ ಅಲ್ಲಿ ಆ ಕಾಲೇಜಲ್ಲಿ ಸೈನ್ಸಿಗೆ. ಮತ್ತು ಸೆಕೆಂಡ್ PUCಲಿ ಪಾಸಾಗಿದ್ದು ನಾನೊಬ್ಬನೇ. ಅದಾದ ನಂತರ ನಾನು CET exam ಬರೆದೆ. ಎಕ್ಸಾಮ್ನಲ್ಲಿ ನಾನು ಮೆಡಿಕಲ್ ಮಾಡಬೇಕು ಅಂತಿತ್ತು, ಆದರೆ ಮೆಡಿಕಲ್ ಎಲಿಜಿಬಿಲಿಟಿ ಸಿಗಲಿಲ್ಲ ನನಗೆ. ಇಂಜಿನಿಯರಿಂಗ್ ಸಿಕ್ತು. ಇಂಜಿನಿಯರಿಂಗ್ ಸಿಕ್ಕೋದು ಅಂತಂದರೆ ನಮಗೆ ನಿಜಕ್ಕೂ ಅಷ್ಟೆಲ್ಲ ದುಡ್ಡು ಕೊಟ್ಟು ಹೋಗೋ ಅನುಕೂಲ ನಮ್ಮ ಮನೆಯಲ್ಲಿ ಇರಲಿಲ್ಲ. ಎಲ್ಲರೂ ಡಿಗ್ರಿಗೆ ಹೋಗ್ತಾರಲ್ಲ ಅಂತ ನಾನು ಹೋದೆ. ಇದೇ ಬೆಂಗಳೂರಿನ ವಿಜಯ ಮೈನ್ ಕಾಲೇಜಲ್ಲಿ ಡಿಗ್ರಿಗೆ ಸೇರಿಕೊಂಡೆ. ಅಲ್ಲಿ ಅದೊಂಥರ ವಿಚಿತ್ರ. ನಾನು ಅಲ್ಲಿಗೆ ಹೋದಾಗ ಸುಮಾರು 150 ಜನ ಸ್ಟೂಡೆಂಟ್ಸು ನನ್ನ ಬ್ಯಾಚ್ಗೆ. ಅದು ಅಲ್ಲದೆ PCM ತೊಗೊಂಡ್ಬಿಟ್ಟಿದ್ದೆ, ಫಿಸಿಕ್ಸ್ ಕೆಮಿಸ್ಟ್ರಿ ಮ್ಯಾಥ್ಸ್. ಅಲ್ಲಿವರೆಗೂ PUCನಲ್ಲಿ ನನಗೆ ಪಾಠ ಮಾಡುವಂಥ ಲೆಕ್ಚರರ್ಸ್ ಏನಿದ್ದಾರೆ ಅವರ ಪಾಠಗಳೆಲ್ಲ ಬಹಳ ಚೆನ್ನಾಗಿ ಅರ್ಥ ಆಗ್ತಾ ಇತ್ತು. ಯಾಕಂದರೆ ಕನ್ನಡದಲ್ಲಿ ನೀಟಾಗಿ ಮಾಡೋರು. ಇದ್ದಕ್ಕಿದ್ದಂಗೆ ನನ್ನನ್ನು ಯಾವುದಾದ್ರು ಕೊಳದಿಂದ ತೆಗೆದು ದಡಕ್ ಬಿಟ್ರು ಅಂತಾರಲ್ಲ, ಹಂಗಾಗೋಯ್ತು ಕತೆ. ಅಲ್ಲಿ ಹೋದ್ರೆ 150 ಜನ ಸ್ಟೂಡೆಂಟ್ಸು, ಅವರು ಲೆಕ್ಚರರ್ಸ್ ಬರೋರು, ಪಾಠ ಮಾಡೋರು, ಹೋಗೋರು, ಏನೂ ಅರ್ಥವೇ ಆಗ್ತಾ ಇರ್ಲಿಲ್ಲ. ತಲೆ ಬುಡ ಏನು ಗೊತ್ತಾಗ್ತಾ ಇರ್ಲಿಲ್ಲ ನನಗೆ. ಇದು ಏನಿದು ಕತೆ ಹಿಂಗಾಗಿ ಹೋಗ್ತಾ ಇದೆಯಲ್ಲ. ಮತ್ತೆ ಅಲ್ಲೂ ಸಹ ನಾನು ಅಲ್ಲಿ ಕಾಲೇಜು ಫೆಸ್ಟ್ಗಳು ಅಥವಾ ಡಾನ್ಸ್ ಪ್ರೋಗ್ರಾಮು ಅದೆಲ್ಲ ನಾನು ಅವ್ರಿಗೆ ಹೇಳ್ಕೊಡ್ತಿದ್ದೆ, ಮಾಡ್ತಾ ಇರಲಿಲ್ಲ. ಹೀಗೆ ಆಯಿತು ಒಂದಷ್ಟು. ಇದ್ರ ಮಧ್ಯೆ ನಾನು PUC ಓದುವಾಗ ನನ್ನ ಭರತನಾಟ್ಯ ಟೀಚರ್ ಅಂತ ಹೇಳಿದ್ನಲ್ಲ, ಅವರು ನಾನು ಶಾಲೆ ಬಿಟ್ಟರೂ ಸಹ ಅವರು ನನ್ನನ್ನು ಪ್ರೋಗ್ರಾಮ್ಗಳಿಗೆ ಕರ್ಕೊಂಡು ಹೋಗುವವರು, ಡಾನ್ಸ್ ಮಾಡಿಸೋರು. ಹಂಗಂತೇನು ಭರತನಾಟ್ಯದ ಪ್ರೋಗ್ರಾಮ್ ಅಲ್ಲ, ಒಂದು ಜನಪದ ನೃತ್ಯವೋ ಇನ್ನೊಂದೇನೋ ಮಾಡಿಸೋರು. ಹಾಗೆ ನಮ್ಮ ಟೀಚರ್ನ ಒಬ್ಬರ ಸ್ಟೂಡೆಂಟು ಅವರು ಒಂದು ನೃತ್ಯ ರೂಪಕಕ್ಕೆ ನನ್ನನ್ನು ಕರ್ಕೊಂಡು ಹೋದ್ರು. ನೃತ್ಯ ರೂಪಕ ಅಂತಂದ್ರೆ ಅದು ನಾಟಕವೇ. ಎಲ್ಲಿ ಅದಕ್ಕಿಂತ ಮುಂಚೆ ಅವರು ನೀನು ನಾಟಕ ಮಾಡಬೇಕು ಅಂತಂದ್ರು. ಆಯ್ತು ಅಂತ ಒಪ್ಕೊಂಡ್ಬಿಟ್ಟೆ ನಾನು. ಆಯ್ತು, ಏನು ಮಾಡಬೇಕು, ನಂಗೆ ಏನು ಎತ್ತ ಯಾವ ಗಂಧ ಗಾಳಿ ಗೊತ್ತಿಲ್ಲ ಅದ್ರ ಬಗ್ಗೆ, 5 ಪೈಸಾ.
ಅದೇ ಫಸ್ಟ್ ಟೈಮ್.
ಅದೇ ಫಸ್ಟ್ ಟೈಮ್. ಏನು ಮಾಡೋದು, ಅವರು ಕ್ಯಾಸೆಟ್ ತಗೊಂಬಂದರು. ಒಂದು ಕ್ಯಾಸೆಟ್ಟಲ್ಲಿ ಒಂದು 2 ಪದ್ಯಗಳಿತ್ತು, ಅದು ಹೆಣ್ಣಿನ ಪದ್ಯಗಳು. ಅದಕ್ಕೆ ಡ್ಯಾನ್ಸ್ ಮಾಡಿಸೋದು. ನಾನು ಡ್ಯಾನ್ಸ್ ಎಲ್ಲ ಕಲಿತೆ. ಆಮೇಲೆ ಇಡೀ ಕ್ಯಾಸೆಟ್ನ ಕೇಳಿಸ್ಕೊ, ಅಲ್ಲಿ ಹೆಣ್ಣಿನ ಸೌಂಡ್ ಎಲ್ಲೆಲ್ಲಿ ಬರುತ್ತೋ ಅದಕ್ಕೆ ನೀನು ಅದನ್ನು ಕೇಳಿಸ್ಕೊಂಡು ನೀನು ಆ ಥರ ಮಾತಾಡೋದನ್ನು ಅಭ್ಯಾಸ ಮಾಡು ಅಂತ ಹೇಳಿದರು. ಸರಿ, ನಾನು 2-3 ಸರಿ ಕೇಳಿದೆ, ಅಭ್ಯಾಸ ಮಾಡಿದೆ, ಆಯಿತು. ಸೀದಾ ಕರ್ಕೊಂಡೋದ್ರು. ಎಲ್ಲಿ ಕರ್ಕೊಂಡೋದ್ರು? ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಕರ್ಕೊಂಡೋದ್ರು. ಅಲ್ಲಿ ನಾಟಕ.
ನನಗೆ ಒಂದು ಸ್ಟೇಜ್ ರಿಹರ್ಸಲ್ ಇಲ್ಲ, ಕೋ ಆಕ್ಟರ್ ಯಾರು ಅಂತ ಗೊತ್ತಿಲ್ಲ, ಪಾತ್ರ ಏನು ಅಂತ ಗೊತ್ತಿಲ್ಲ, ಮಣ್ಣು ಮಸಿ ಏನೂ ಗೊತ್ತಿಲ್ಲ ನನಗೆ. <laughs> ಅಲ್ಲಿ ಹೋದ್ರೆ ಮೊದಲನೇ ಸಾರಿ ನನ್ನ ಕೋ ಆಕ್ಟರ್ ನನಗೆ ಸಿಕ್ಕ. ಅವನಲ್ಲಿ ಆ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡ್ತಾ ಇದ್ದ. ಏನು ಪಾತ್ರ ನಂದು ಅಂತಂದ್ರೆ ಮಾಯೆ, ಅವನು ಅಲ್ಲಮ ಪ್ರಭು. ಅಲ್ಲಿ ಗೊತ್ತಾಗಿದ್ದು, ಓ ಇದು ಮಹಾಬೆಳಗು ಅಂತ ಒಂದು ನಾಟಕ, ನಾನು ಅದರಲ್ಲಿ ಮಾಯೆ, ಅವನು ಅಲ್ಲಮ ಪ್ರಭು ಅಂತ.
ಅಲ್ಲಮ್ಮ
ಅಲ್ಲಿ ಅದು ಮತ್ತೆ ಅದೇನು ನಾವು ಮಾತಾಡಿ ಆಗುವಂತ ನಾಟಕ ಏನಲ್ಲ, ಅದು ರೆಕಾರ್ಡೆಡ್. ಒಂದು ಕ್ಯಾಸೆಟ್ ಆನ್ ಮಾಡ್ತಾರೆ, ನಾವು ಪದ್ಯಕ್ಕೆ ಕುಣಿಯೋದು, ಆ ಲಿಪ್ ಸಿಂಕ್ ಮಾಡ್ಬೇಕು ಅಷ್ಟೇ ಇರೋದು ವಿಷಯ. ಅಲ್ಲಿ ಮೊದಲನೇ ಸಾರಿ ನಾನು ಹೆಣ್ಣು ವೇಷವನ್ನ ಅಲ್ಲಿ ಹಾಕಿದೆ. ಅದು ನನ್ನ ಮೊದಲ ರಂಗಪ್ರವೇಶ ಅಂತ ಹೇಳ್ಬೋದು, ಅಂದ್ರೆ ನಾಟಕದ ರಂಗಪ್ರವೇಶ ಅಂತ ಹೇಳ್ಬೋದು. ಅದಾದ್ಮೇಲೆ ಅದಷ್ಟೇ, ಅದಾದ್ಮೇಲೆ ಮತ್ತೆ ಅದನ್ನ ಮಾಡ್ಲಿಲ್ಲ ನಾನು.
ಅವ್ರು ನಿಮ್ಮ ಹತ್ರನೇ ಯಾಕೆ ಮಾಡಿಸಿದ್ರು? ಅವ್ರಿಗಂದ್ರೆ ಕಾಲೇಜಲ್ಲಿ ಬೇರೆ ಹುಡುಗಿಯರ ಹತ್ರ ಮಾಡಿಸ್ಬೋದಿತ್ತು.
ಅದು ವಿಷಯ ಏನು ಅಂತಂದ್ರೆ, ಆ ಸಿದ್ಧಗಂಗಾ ಮಠದಲ್ಲಿ ಯಾರು ಹೆಣ್ಣು ಮಕ್ಕಳನ್ನ ಅಭಿನಯಿಸುವಂತ ಅವಕಾಶ ಇರಲಿಲ್ಲ, ಹುಡುಗರೇ ಮಾಡ್ಬೇಕಾಗಿತ್ತು ಅದನ್ನ.
ಓ ಓ ಹೋ ಹೋ ಓ
ಹಾಗಾಗಿ ಅವರು ನನ್ನನ್ನ ಕರ್ಕೊಂಡು ಹೋದ್ರು. ಅದು ಕತೆ ಅದು. ಅದಾದ್ಮೇಲೆ ಮತ್ತೆ ಯಥಾ ಪ್ರಕಾರ ಹಿಂಗೆ ಕಾಲೇಜಿಗೆ ಹೋಗ್ತಿರುವಾಗ ಅದ್ಯಾಕೋ ತುಂಬಾ ಬೇಜಾರು ಅನ್ಸಕ್ ಶುರುವಾಯ್ತು. ನಾನು ಏನು ಮಾಡ್ತಾ ಇಲ್ವಲ್ಲ ಸುಮ್ಮನೆ. ಇನ್ನೊಂದೇನು ಅಂತಂದ್ರೆ, ಒಂದೆರಡು ಸಬ್ಜೆಕ್ಟು, ಒಂದೆರಡೇನು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಪೂರ್ತಿ ಫೇಲ್ ಆಗೋಯ್ತು ನಂದು. ಅದಕ್ಕಿಂತ ಮುಂಚೆ ಏನು ಆಗ್ತಾ ಇಲ್ವಲ್ಲ ಇದು ಅಂತ ನಾನು ಸುಮ್ಮನೆ ಓಡಾಡ್ತಾ ಇರುವಾಗ ಕಾಲೇಜಲ್ಲಿ ಒಂದು ನೋಟಿಸ್ ಬೋರ್ಡಲ್ಲಿ ಒಂದು ನೋಟಿಸ್ ನೋಡಿದೆ. ಅದು ಬೀದಿ ನಾಟಕ ಶಿಬಿರ ಅಂತ ಇತ್ತು, ಒಂದು ವಾರದ ಬೀದಿ ನಾಟಕ ಶಿಬಿರ ಅಂತ. ಸರ್, ಇದೇನಿದು ಬೀದಿ ನಾಟಕ, ಇದುವರೆಗೂ ಕೇಳೇ ಇಲ್ವಲ್ಲ, ಈ ಥರದ್ದೊಂದು ನಾಟಕ ಇದೆಯಾ, ಈ ಥರದ್ದು ಒಂದು ಪ್ರಕಾರ ಇದೆಯಾ, ಒಟ್ಟು ನಾಟಕ ಅಂತ ಅಂತಲ್ಲ, ಇದು ಏನಿದು ನೋಡ್ಬಿಡೋಣ ಅಂಥೇಳಿ ಸುಮ್ಮನೆ ಹೋದೆ. ಅವಾಗೆಲ್ಲ ಏನು ಫೋನ್ ಮಾಡಬೇಕು ಹೋಗ್ಬೇಕು ಅಂತ ಏನು ಇರಲಿಲ್ಲ, ನೋಡ್ಕೊಂಡು ಹೋಗೋದಷ್ಟೇ. ಅಲ್ಲಿ ಎಲ್ಲ ಕಾಲೇಜಲ್ಲೂ ನೋಟಿಸ್ ಬೋರ್ಡ್ ಹಾಕೋರು, ಹೋಗ್ತಿದ್ವಿ ಅಷ್ಟೇ. ಈ ಶಿವಾಜಿನಗರದ ಇಂಡಿಯನ್ ಎಕ್ಸ್ಪ್ರೆಸ್ ಸರ್ಕಲ್ ಹತ್ರ ಒಂದು ಜಾಗ ಇದೆ, ಹಿಂದೂ ಹತ್ರ, ಅಲ್ಲಿ ನಿಂತ್ಕೊಂಡಿದ್ದೆ. ಆವತ್ತಿನ ದಿನ ಫಸ್ಟ್ ಡೇ ನಾನು ಬೀದಿ ನಾಟಕಕ್ಕೆ ವರ್ಕ್ಶಾಪಿಗೆ ಹೋಗ್ಬೇಕು. ಶಿಬಿರ ಅಂದ್ರೆ ಏನಂತಲೂ ಗೊತ್ತಿಲ್ಲ ನನಗೆ. ಹೋದೆ, ನಿಂತ್ಕೊಂಡು ಕಾಯ್ತಾ ಇದ್ದೆ, ಎಲ್ಲಿ ಅಂತ ನನಗೇನು ಗೊತ್ತಾಗ್ತಾ ಇಲ್ಲ. ಅವಾಗೆಲ್ಲ ಈಗಿನ ಥರ ಎಲ್ಲಿ ನಾನು ಬಂದಿದ್ದೀನಿ, ಲೊಕೇಶನ್ ಎಲ್ಲಿ, ಅಥವಾ ಲೊಕೇಶನ್ ಹಾಕಿ ಅವ್ಯಾವುದೂ ಇಲ್ಲ. ಅಲ್ಲಿ ನಿಂತಿದ್ದೆ. ಒಬ್ಬ ಮನುಷ್ಯ ಬಂದ, ನೀವು ಯಾಕೆ ಇಲ್ಲಿ ನಿಂತಿದ್ದೀರಿ ಅಂತ ಕೇಳಿದ್ರು. ನಾನು ಇಲ್ಲೇನೋ ನಾಟಕದ ಶಿಬಿರ, ಬೀದಿ ನಾಟಕದ ಶಿಬಿರ ಇದೆಯಂತೆ, ನೀವು ಅದಕ್ಕಾಗಿ ಬೀದಿ ನಾಟಕಕ್ಕೆ ಬಂದಿದ್ದೀರಾ ಅಂತ ಕೇಳಿದ್ರು. ಹೌದು ಅಂದೆ. ಮತ್ತೆ ಇಲ್ಲಿ ಯಾಕೆ ನಿಂತಿದ್ದೀರಿ, ಒಳಗೋಗ್ರಿ ಅಂತಂದ್ರು. ನಾನು ಸೀದಾ ಒಳಗೋದೆ. ಅಲ್ಲಿ ನನ್ನನ್ನು ಮಾತಾಡಿಸಿದವರು ಜಯತೀರ್ಥ. ಇದು ನನ್ನ ಅವರ ಮೊದಲ ಭೇಟಿ. ಹಾಗೆ ಅವರ ನನ್ನ ಭೇಟಿ ಅಲ್ಲಿಂದ ಶುರುವಾಯಿತು. ಅದೊಂದು ಮಾಧ್ಯಮ ಅಂತೇಳಿ ಒಂದು NGO ಅದು. ಮಕ್ಕಳ ಹಕ್ಕುಗಳು, women's rights, social issues, AIDS, ಈ ಥರದ ವಿಷಯಗಳ ಬಗ್ಗೆ ಕೆಲಸ ಮಾಡ್ತಾ ಇದ್ದಂಥ ಒಂದು NGO. ಅಲ್ಲಿ ಮೊದಲನೇ ಸಾರಿ ಬೀದಿ ನಾಟಕ ಶಿಬಿರ ಅಂಥೇಳಿ ಯಾರು ಜಯತೀರ್ಥ ಅವರು ಮಾಡ್ತಾಯಿದ್ರು. ಮತ್ತು ಅವ್ರಿಗೂ ಅದು ಹೊಸ್ತು. ಒಂದು ವಾರದ ಆ ಶಿಬಿರ ನನ್ನ ಆಲೋಚನೆಯನ್ನೇ ಬದಲಾಯಿಸ್ಬಿಡ್ತು. ಕೇವಲ ಒಂದು ವಾರದ ಶಿಬಿರ. ಅರೆ, ಇದರಲ್ಲಿ ಏನೋ ಮಜಾ ಇದೆಯಲ್ಲ, ಇದೇನೋ ಬೇರೆ ಥರನೇ ಇದೆಯಲ್ಲ ಇದು. ನನ್ನನ್ನು ಸೀದಾ ಕರ್ಕೊಂಡೋಗಿ ಜನರ ಎದುರುಗಡೆಗೆ ಬಿಟ್ಬಿಡ್ತು, ಮಾತಾಡ್ ನೀನು ಅಂತ. ಅದು ಕೊಟ್ಟಂಥ ಖುಷಿ, ಅದು ಕೊಟ್ಟಂಥ ಒಂದು ಕಾನ್ಫಿಡೆನ್ಸು, ಅದನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಅವಾಗ ಈಗೆಲ್ಲ ಅನ್ನಿಸ್ತು ಅಂತಲ್ಲ, ನನಗೆ ಈಗ ಹಾಗೆ ಅನ್ನಿಸ್ತಾ ಇದೆ. ಅವ್ರ ಜೊತೆ ನಾನು ಒಡನಾಡ್ತಾ ಈ ಕಾಲೇಜ್ಗೆ ಹೋಗೋದು ಕಡಿಮೆ ಆಗೋಯ್ತು. ಯಾಕೆ ಅಂತಂದ್ರೆ ಅದಕ್ಕಿಂತ ಕಾಲೇಜ್ನಲ್ಲಿ ಸಿಗುವುದಕ್ಕಿಂತ ಒಂದು ವಿಭಿನ್ನವಾದ ಅನುಭವ, ಅಂದ್ರೆ ಜಗತ್ತನ್ನು ನೋಡುವ ರೀತಿ ಇದು ಬೇರೆನೇ ಇದೆಯಲ್ಲ, ಇದು ನಾವು ಅಂದ್ಕೊಂಡಾಗ ಇಲ್ಲಲ್ಲ ಇದು ಅನ್ಸೋದಕ್ಕೆ ಶುರುವಾಗಿ ಅವರ ಒಡನಾಟ ಜಾಸ್ತಿ ಆಯಿತು. ಮತ್ತೆ ಅಲ್ಲಿ ಬೇರೆ ಬೇರೆ ಸ್ನೇಹಿತರೆಲ್ಲ ಬರೋರು, ಅವರೆಲ್ಲ ಬೇರೆ ಬೇರೆ ಬ್ಯಾಕ್ಗ್ರೌಂಡ್ ಇಂದ ಕೆಲ್ಸಕ್ಕೆ ಹೋಗಿ ಕೆಲವರು ಕೆಲ್ಸಕ್ಕೆ ಹೋಗ್ತಿದ್ರು, ಕೆಲವರು ಸ್ಟೂಡೆಂಟ್ಸ್ ಆಗಿದ್ರು, ಇನ್ನು ಕೆಲವರು ಬೇರೆ ಬೇರೆ ವಲಯಗಳಲ್ಲಿ ಕೆಲಸ ಮಾಡ್ತಿದ್ದವರು. ನಾವೆಲ್ಲ ಒಟ್ಟಾಗಿ ಸೇರ್ತಾ ಇದ್ವಿ. ಅಂದ್ರೆ ಇವರೆಲ್ಲ ಬೇರೆ ಬೇರೆ ಕ್ಷೇತ್ರದವರು ಎಲ್ಲರೂ ಒಟ್ಟಾಗಿ ಏನೋ ಒಂದು ಮಾಡ್ತಾ ಇದ್ದಾರಲ್ಲ, ಅಂದ್ರೆ ಎಲ್ಲರ ಮನಸ್ಥಿತಿಯು ಬೇರೆ ಬೇರೆ, ಆದ್ರೆ ಇವರೆಲ್ಲರೂ ಯಾವುದೋ ಒಂದು ವಿಷಯಕ್ಕಾಗಿ ನಾವಿಲ್ಲಿ ಕೂಡ್ಕೊಂಡಿದೀವಿ ಅಂತಂದ್ರೆ ಇದ್ರಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತ ಅನ್ಸಕ್ ಶುರುವಾಯ್ತು. ಹಾಗೆ ಕಾಲೇಜ್ ಹೋಗ್ತಾನೆ ಬೀದಿ ನಾಟಕಗಳನ್ನು ಮಾಡ್ತಾ ಇದ್ದೆ. ಒಂದು ವರ್ಷ ಫಸ್ಟ್ ಇಯರ್ ಡಿಗ್ರಿ ಹಾಗೆ ಕಳೆದೋಯ್ತು. ಹಾಗಿರುವಾಗ ಆಗ್ಲೇ ಹೇಳ್ದಾಗೆ 3 ಸಬ್ಜೆಕ್ಟ್ ಫೇಲ್ ಆಯ್ತು. ಕನ್ನಡ, ಇಂಗ್ಲಿಷ್ ಮಾತ್ರ ಪಾಸ್. ಅದು ಅವಾಗೆಲ್ಲ ನಮ್ಗೆ ಸೆಮಿಸ್ಟರ್ ಎಕ್ಸಾಮ್ಗಳೆಲ್ಲ ಇರಲಿಲ್ಲ, ಅರ್ಧ ವಾರ್ಷಿಕ, ವಾರ್ಷಿಕ.
ಹೌದು.
ಆಮೇಲೆ ನೆಕ್ಸ್ಟ್ ಇಯರ್ ನಾನು ಸೆಕೆಂಡ್ ಇಯರ್ಗೆ ಹೋದೆ. ನನಗೆ ಆಶ್ಚರ್ಯ ಆಗೋಯ್ತು, ನಾನು ಫಸ್ಟ್ ಇಯರ್ ಪಾಸೇ ಮಾಡಿಲ್ಲ, ಆದ್ರೂ ಸೆಕೆಂಡ್ ಇಯರ್ಗೆ ಹೋಗ್ತಾ ಇದ್ದೀನಲ್ಲ, ಇದು ಮಜಾ ಇದೆ. ಶಾಲೆಯಲ್ಲಿ ಆಗಿದ್ರೆ ಫೇಲ್ ಮಾಡಿ ಅದೇ ಶಾಲೆ ಅದೇ ಕ್ಲಾಸಲ್ಲಿ ಕೂರಿಸ್ಬಿಟ್ಟವ್ರು ಅವರು. ಇದು ಕಾಲೇಜಲ್ಲಿ ಇದು ಭಾರಿ ಮಜಾ ಇದೆಯಲ್ಲ ಇದು. ಅಂದ್ರೆ ನಾನು ಏನು ಓದ್ದೇ ಇದ್ರು 3 ವರ್ಷ ಕಂಪ್ಲೀಟ್ ಮಾಡಿ ಹೋಗ್ಬಿಡ್ಬೋದಲ್ಲ.
ಹೌದು.
ಅಯ್ಯ ಇದು ಅಲ್ಲ, ಈ ಖುಷಿಗೆ ನಾನು ಬರ್ಬೇಕಾ ಇಲ್ಲಿ ಕಾಲೇಜಿಗೆ? ನಾವು ಓದ್ಲಿ ಓದ್ಲೇ ಇರ್ಲಿ 3 ವರ್ಷ ಹೇಗೂ ಕಳಿಯುತ್ತೆ, ಆ ಸುಖಕ್ಕೆ ನಾನು ಯಾಕೆ ಇಲ್ಲಿರ್ಬೇಕು ಅನ್ಸಕ್ ಶುರುವಾಯ್ತು. ಇದಕ್ಕಿಂತ ಬೇರೆದೇ ಒಂದು ಜಗತ್ತಿದೆಯಲ್ಲ ಅನ್ಸಕ್ ಶುರುವಾಯ್ತು. ಅಂದ್ರೆ ನನಗೆ ಫಸ್ಟ್ ಟೈಮ್ ಅನ್ಸಿದ್ದು, ಇದನ್ನ ನೀವು ಜ್ಞಾನೋದಯ ಅಂತಿರೋ ಇನ್ನೇನು ಅಂತಿರೋ ಗೊತ್ತಿಲ್ಲ, ಮೊದಲ ಸಾರಿ ಅನ್ಸಿದ್ದು ಯೂನಿವರ್ಸಿಟಿಗಳಲ್ಲಿ ಕಲಿಯುವಂಥದ್ದು ಏನು ಇಲ್ಲ ಅಂತ ಅನಿಸ್ತು. ಒಂದು ವರ್ಷ ನನ್ನ ಜೀವನವನ್ನ ಹಾಳು ಮಾಡ್ಕೊಂಡ್ಬಿಟ್ಟೆ ಅಂತ ಅನಿಸ್ತು. <laughs> ಆದ್ರೆ ಹಾಗೆ ಅನ್ಕೋಬಾರ್ದು, ಯಾಕಂದ್ರೆ ಆ ಕಾಲೇಜ್ಗೆ ಹೋಗಿದ್ರಿಂದಲೇ ಆ ನೋಟಿಸ್ ಬೋರ್ಡ್ ನೋಡಿದ್ದು, ಅದ್ ಬೇರೆ ವಿಷಯ. ಆದ್ರೆ ಅದೊಂದು ತಿರುವು ಅಂತಾರಲ್ಲ, ಒಂದು ಕ್ಷಣ ಹೀಗೆ ಮಾಡಿಡ್ತಲ್ಲ, ನಾನು ಆ ಕ್ಷಣದಿಂದ ಡಿಸೈಡ್ ಮಾಡಿದೆ. 2ನೇ ವರ್ಷದ ಫೀಸು ಕಟ್ಬಿಟ್ಟಿದ್ದೆ. ಒಂದಿನ ನನಗೆ ಅನ್ನಿಸ್ತು, ಇದು ಬೇಡ, ಇದು ನನಗೆ ಆಗೋದಿಲ್ಲ, ಇದು ಸುಮ್ಮನೆ ಓದಿ ಪ್ರಯೋಜನ ಇಲ್ಲ ಇದು ಅಂಥೇಳಿ ಮನೆಗೆ ಬಂದೆ. ನಾನು ನಾಳೆಯಿಂದ ಕಾಲೇಜ್ಗೆ ಹೋಗಲ್ಲ ಅಂದೆ. ಪಾಪ ನಮ್ಮ ತಾಯಿಗೆ ಆಶ್ಚರ್ಯ, ಏನಕ್ಕೆ ಹಿಂಗಂತಿದ್ದಾನೆ, ಯಾಕೆ? ಅವ್ರಿಗೆ ಅವರು ಓದ್ದವರಲ್ಲ, ಏನಿಲ್ಲ, ಅವ್ರು ಏನು ಹೇಳಲಿಲ್ಲ. ಏನ್ ಮಾಡ್ತೀಯಾ ಅಂದ್ರು. ನಾಟಕ ಮಾಡ್ತೀನಿ ಅಂದೆ. ಏನ್ ನಾಟಕ? ಬೀದಿ ನಾಟಕ. ಪಾಪ ಪಾಪ ಹೆತ್ತವ್ರಿಗೆ ಏನು ಅನಿಸುತ್ತೆ ಹೇಳಿ? ಮತ್ತೆ ಅವ್ರಿಗೂ ಲೋಕಾನುಭವ ಇಲ್ಲ, ನಮಗೂ ಇದೊಂಥರ ಒಂದ್ ರೀತಿ ಜೀವನ ಒಂಥರ ಟ್ರಯಲ್ ಅಂಡ್ ಎರರ್ ಅಂತಾರಲ್ಲ ಹಂಗೆ, ಒಂಥರ ಬದುಕನ್ನ ಒಂದ್ ರೀತಿ ಪ್ರಯೋಗಕ್ಕೆ ಒಳಪಡಿಸೋದು ಅಷ್ಟೇ ಇದು. ಬಿಟ್ಟೆ, ಕಾಲೇಜ್ ಬಿಟ್ಟೆ. ಸುಮ್ಮನೆ ಅವ್ರ ಜೊತೆ ಹೋಗ್ತಿದ್ದೆ, ನಾಟಕ ಮಾಡ್ತಿದ್ದೆ. ಊಟ ಕೊಡೋರು, ಚೆನ್ನಾಗಿ ಊಟ ಕೊಡೋರು, ಸಖತ್ತಾಗಿರ್ತಿತ್ತು. ಆಮೇಲೆ ಆಮೇಲೆ 100 ರೂಪಾಯಿ ಕೊಡೋಕೆ ಶುರು ಮಾಡಿದ್ರು ಒಂದು ದಿನಕ್ಕೆ. ಹಾಗಂತೇಳಿ ತಿಂಗಳಿಡೀ ಏನು ನಾಟಕ ಇರ್ತಿರ್ಲಿಲ್ಲ ನಮ್ಗೆ. ಹಾಗೆ ಆಗ್ತಾ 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 ನನ್ನ ಈ ನಾನು ಕಾಲೇಜ್ ಬಿಟ್ಟದ್ದನ್ನ ನೋಡಿ ಜಯತೀರ್ಥ ಅವರು ನನ್ನನ್ನು ಅಲ್ಲಿ ಮಾಧ್ಯಮದಲ್ಲಿ ಕೆಲ್ಸಕ್ಕೆ ಸೇರಿಸ್ಕೊಳ್ಳಿದಕ್ಕೆ ಅವ್ರಿಗೆ ಒಂದು ಏನು ಇನ್ಫ್ಲೂಯೆನ್ಸ್ ಮಾಡಿ ಕೆಲ್ಸಕ್ಕೆ ಸೇರಿಸ್ಕೊಂಡ್ರು. ಆ ಮಾಧ್ಯಮದಲ್ಲಿ ಒಂದು ವರ್ಷ ಕೆಲಸ ಮಾಡಿದೆ. 3,500 ರೂಪಾಯಿ ಸಂಬಳ ಕೊಡೋರು. ಮನೆಯಿಂದ ಅಲ್ಲಿಗೆ ವಸಂತ ಶಿವಾಜಿನಗರ್ ದಾಟಿ ಆ ಕಡೆ ಕಂಟೋನ್ಮೆಂಟ್ ಕಡೆಗೆ, ನಮ್ಮ ಮನೆ ಇರೋದು ಇಲ್ಲಿ ಬನ್ನೇರುಘಟ್ಟ ರಸ್ತೆಯಲ್ಲಿ, ಇಲ್ಲಿಂದ ಅಲ್ಲಿಗೆ ಸೈಕಲ್ ತುಳ್ಕೊಂಡು ಹೋಗೋವೆ.
ಇಡೀ ಬೆಂಗಳೂರು ಸೈಕಲ್ ಸುತ್ತಬಿಟ್ಟಿದ್ದೀನಿ ಎಲ್ಲ ಕಡೆ. ಅದರ ಜೊತೆ ಜೊತೆಗೆ ನಾಟಕಗಳು. ನಾನು ನೀನಾಸಂ ತಿರುಗಾಟ ಮಾಡೋಕ್ಕಿಂತ ಮುಂಚೆನೆ ಕರ್ನಾಟಕದಲ್ಲಿ ಬೀದಿ ನಾಟಕದ ತಿರುಗಾಟ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದೀನಿ. ಸುಮಾರು ಸಾವಿರಾರು ನಾಟಕಗಳು ಅವ್ರ ಜೊತೆ ಸೇರಿಕೊಂಡು ಬೇರೆ ಬೇರೆ ಪ್ರಾಜೆಕ್ಟ್ಸು, ಬೇರೆ ಬೇರೆ ಜನ, ಬೇರೆ ಬೇರೆ ಊರು, ಬೇರೆ ಬೇರೆ ಊಟ, ಬೇರೆ ಬೇರೆ ವಿಷಯ. ಈ ಪ್ರೋಸೆಸ್ಸಲ್ಲಿ ನಾನು ಹೇಳಿದ್ದು ಉಂಟು, ಹೇಳಿಸ್ಕೊಂಡದ್ದು ಉಂಟು, ಎಷ್ಟೋ ಕಡೆ ಗಲಾಟೆ ಆಗಿದ್ದುಂಟು. ಒಂದು ಕಡೆ ನಮ್ಮ ಇಡೀ ತಂಡವನ್ನು, ಎಸ್ಪೆಷಲಿ ನನ್ನನ್ನು, ಜಯತೀರ್ಥ ಅವ್ರನ್ನ ಹಿಡ್ಕೊಂಡು ಹೊಡೆದಿದ್ದುಂಟು ಜನ ಬೀದಿ ನಾಟಕ ಮಾಡುವಾಗ ಕ್ಷುಲ್ಲಕ ಕಾರಣಕ್ಕೆ. ಈ ಥರದ್ದೆಲ್ಲ ಏನು ಬೀದಿ ನಾಟಕ ನನಗೆ ಒಂದು ಬೇರೆಯದೇ ಜಗತ್ತನ್ನ ತೋರಿಸ್ಕೊಡ್ತು. ಅಂದರೆ ಬದುಕಬೇಕಷ್ಟೇ, ಅದನ್ನ ಎಷ್ಟು ಮೌಲ್ಯಯುತವಾಗಿ ಬದುಕ್ತೀವಿ ಅನ್ನೋದು ಮುಖ್ಯ ಆಗ್ತದೆ. ನನಗೆ ಆ ಬೀದಿ ನಾಟಕ ನನ್ನ ಜೀವನವನ್ನು ನಾನು ಮೌಲ್ಯಯುತವಾಗಿ ಕಳೀತಾ ಇದ್ದೀನಿ ಅನ್ನುವ ಒಂದು ಒಂದು ಭಾವನೆಯನ್ನು ಹುಟ್ಟಿಸ್ತು. ಅದಾದ ನಂತರ ಅಲ್ಲೇ ಮಾಧ್ಯಮದಲ್ಲೇನೆ ನಾನು ಕೆಲಸ ಮಾಡುವಾಗಲೇ ವಾರಕ್ಕೊಂದಿನ ಭಾನುವಾರ ರಜೆ ಇರೋದು. ಅವ್ರು ಹೇಳಿದ್ರು, ನೋಡ್ಮಗ ಇಲ್ಲಿ ಒಂದು ಜನಪದ ಲೋಕ ಅಂತಿದೆ, ಅಲ್ಲಿ ಡಿಪ್ಲೊಮೊ ಕೋರ್ಸಸ್ ಮಾಡ್ತಾರೆ, ನೀನು ಅಲ್ಲಿ ಹೋಗಿ ಜನಪದ ಡಿಪ್ಲೊಮೊ ಮಾಡು ಅಂದರು. ಏ ಹೌದಲ್ಲ ಅಂಥೇಳಿ ಅದನ್ನು ಮಾಡಿದೆ. ವಾರಕ್ಕೊಂದ್ಸರಿ ಹೋಗ್ತಿದ್ದೆ. ಎಲ್ಲಿಂದ? ಬೆಂಗಳೂರಿಂದ ರಾಮನಗರಕ್ಕೆ ಜನಪದ ಲೋಕದಲ್ಲಿ. ಅಲ್ಲಿ ಒಂದು ವರ್ಷ ಡಿಪ್ಲೊಮೊ ಮಾಡಿದೆ. ಅಲ್ಲಿ ನಾನು ಏನಂತಾರೆ ಟಾಪರ್. ಅದು ಹೊಸದಾಗಿ ಶುರುವಾಗಿದ್ದ ಕೋರ್ಸ್ ಅದು ಜನಪದ ಲೋಕದಲ್ಲಿ. ಇದೆಲ್ಲ 2001ರ ವಿಷಯ ಇದು. ಅದಾಯಿತು. ಆಮೇಲೆ ಹೀಗೆ ಆಗ್ತಾ ಆಗ್ತಾ ಆ ಮಾಧ್ಯಮದಲ್ಲೇನೆ ನಾನು ಸುಮಾರಷ್ಟು ಕೆಲಸ ಮಾಡಿದೆ, ಮಕ್ಕಳ ಬಗ್ಗೆ, ವುಮೆನ್ಸ್ ಬಗ್ಗೆ. ಆವಾಗ ಅದು ಒಂದು ರೀತಿಯ ಕಾನ್ಫಿಡೆನ್ಸ್ ಕೊಡ್ತು ನನಗೆ, ತುಂಬ ಅದ್ಭುತವಾದ ಕಾನ್ಫಿಡೆನ್ಸ್ ಕೊಡ್ತು. ನನಗೆ ನಾಟಕ ಅಂದ್ರೆ ಏನು ಅಂತ ಗೊತ್ತಿಲ್ಲದೇನೆ ಬರೀ ಬೀದಿ ನಾಟಕದ ಅನುಭವದ ಮೇಲೇನೆ ನಾನು ಎಷ್ಟೋ NGOಗಳಿಗೆ ಥಿಯೇಟರ್ ವರ್ಕ್ಶಾಪ್ ಮಾಡ್ತಿದ್ದೆ. ರಂಗಭೂಮಿ ಬಗ್ಗೆ ಸರಿಯಾಗಿ ಗೊತ್ತಿಲ್ಲದೇನೆ ಬರೀ ಬೀದಿ ನಾಟಕದ ಬೇಸ್ ಮೇಲೆ ಆ ಥರದೆಲ್ಲ ಮಾಡ್ಕೊಂಡಿದ್ದವನು ಒಂದು ಇದಕ್ಕಿದ್ದಂಗೆ ಒಂದಿನ ಜಯತೀರ್ಥ ಅವರು, ಏ ನೀನು ನೀನಾಸಂಗೆ ಹೋಗ್ಬಿಡೋ ಅಂದರು.
ಬೇಸ್ ಮೇಲೆ.
ಏನದು ನೀನಾಸಂ ಅಂತ ಕೇಳಿದೆ. ಏ ಈ ಥರ ನಾಟಕಕ್ಕೆ ಅಂತಲೇ ಒಂದು ಶಾಲೆ ಇದೆ ಕಣೋ, ಅಲ್ಲೆಲ್ಲ ಹೇಳ್ಕೊಡ್ತಾರೆ ಅಂತಂದ್ರೆ. ಹೌದಾ, ಸರಿ ಹಾಗಾದ್ರೆ ಅಂಥೇಳಿ ನಮ್ಮ NGOನಲ್ಲಿ ಸಾಗರದವರು ಒಬ್ರಿದ್ರು, ಅವ್ರು ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾರೆ. ಏ ನಂಗೆ ಗೊತ್ತದು, ಬಾ ನಾನು ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನಾನು ಬಸ್ ಸ್ಟ್ಯಾಂಡಲ್ಲಿ ಇಳಿಸ್ತೀನಿ, ಬಸ್ ಹತ್ತಿಸ್ತೀನಿ, ನೀನು ಹೋಗು ಅಂತಂದ್ರು. ಒಂದಿನ ನಾನು ಅವರು ಅದೇ ಅವಾಗೆಲ್ಲ ಪತ್ರ ವ್ಯವಹಾರ ಅಲ್ಲ, ಈಗ ತರ ಆನ್ಲೈನ್ ಏನಿಲ್ಲ.
ಹೌದು.
ಪತ್ರ ಹಾಕಿದ್ದಾಯ್ತು, ಅಲ್ಲಿಂದ ರಿಪ್ಲೈ ಬಂದು ಪ್ರಾಸ್ಪೆಕ್ಟಸ್ ಕಳಿಸಿದ್ದಾಯ್ತು, ಮತ್ತೆ ನಾನು ಅಪ್ಲಿಕೇಶನ್ ಬರ್ದದ್ದಾಯ್ತು, ಅವರು ಇಂಟರ್ವ್ಯೂ ಕರೆದದ್ದಾಯ್ತು, ಮತ್ತೆ ನಾನು ಹೊರಟದ್ದು.